ಚಂಡೀಗಢ ಪಾಲಿಕೆಯ ಮೇಯರ್ ಚುನಾವಣೆಯಲ್ಲಿ ಬಹುಮತ ಇಲ್ಲದೆ ಇದ್ದರೂ ಕೂಡ BJP ಗೆದ್ದಿದೆ. ಆಮ್ ಆದ್ಮಿ ಪಾರ್ಟಿ ಮತ್ತು congress ಮೈತ್ರಿಕೂಟಕ್ಕೆ ಸೋಲಾಗಿದೆ. ಮೇಯರ್ ಹುದ್ದೆಗೆ ಇವತ್ತು ನಡೆದಂತಹ ಚುನಾವಣೆಯಲ್ಲಿ BJP ಯ ಮನೋಜ್ ಕುಮಾರ್ ಸೊಂಕರ್ ಗೆದ್ದಿದ್ದಾರೆ, ಹದಿನಾರು ಮತಗಳನ್ನ ಪಡೆದು. ಹದಿನೈದು ಜನ BJP ಯ ಕೌನ್ಸಿಲರು ಮತ್ತು ಚಂಡೀಗಢ ಲೋಕಸಭಾ ಕ್ಷೇತ್ರದ ಸಂಸದೆಯಾಗಿರುವ BJP ಯ ಕಿರಣ್ ಖೇರ್ ಅವರು ಅವರಿಗೂ ಕೂಡ ಮತದಾನಕ್ಕೆ ಅವಕಾಶ ಇದ್ದ ಹಿನ್ನೆಲೆಯಲ್ಲಿ ಒಟ್ಟು ಹದಿನಾರು ಮತಗಳು ಮನೋಜ್ ಸೊಂಕರ್ ಅವರ ಪರವಾಗಿ ಬಿದ್ದುವು. BJP ಯ ಮನೋಜ್ ಅವರನ್ನ ಚುನಾವಣಾಧಿಕಾರಿ ಮೇಯರ್ ಆಗಿ ಗೆದ್ದಿದ್ದಾರೆ ಅಂತ ಹೇಳಿ ಘೋಷಣೆಯನ್ನ ಮಾಡಿದ್ರು. ಆಮ್ ಆದ್ಮಿ ಪಾರ್ಟಿ ಮತ್ತು congress ನ ಮೈತ್ರಿಕೂಟಕ್ಕೆ ಪಾಲಿಕೆಯಲ್ಲಿ ಇಪ್ಪತ್ತು ಸದಸ್ಯರ ಬಲ ಇತ್ತು. ಆದ್ರೆ ಇವತ್ತಿನ ಚುನಾವಣೆಯ ಸಂದರ್ಭದಲ್ಲಿ ಚುನಾವಣಾಧಿಕಾರಿ congress ಮತ್ತು ಆಮ್ ಆದ್ಮಿ ಪಾರ್ಟಿಗೆ ಸೇರಿದಂತಹ ಒಟ್ಟು ಎಂಟು ಮಂದಿ ಕೌನ್ಸಿಲರ್ಗಳ ಮತವನ್ನೇ ಅಸಿಂಧುಗೊಳಿಸಿದ್ರು. ಮತವನ್ನೇ ಎಂಟು ಜನ ಕೌನ್ಸಿಲರ್ಗಳ ಮತವನ್ನೇ ಅಸಿಂಧುಗೊಳಿಸಿದ್ರು. ಅಲ್ಲಿಗೆ BJP ಮೇಯರ್ ಅಭ್ಯರ್ಥಿಯ ಪರವಾಗಿ ಹದಿನಾರು ಮತ, ಆಮ್ ಆದ್ಮಿ ಪಾರ್ಟಿಯಿಂದ ಮೇಯರ್ ಅಭ್ಯರ್ಥಿಯಾಗಿ ಮೈತ್ರಿಕೂಟದಿಂದ ಕಣಕ್ಕಿಳಿದಿದ್ದಂತಹ ಕಣಕ್ಕಿಳಿದವರ ಪರವಾಗಿ ಹನ್ನೆರಡು ಮತ ಇತ್ತು. ಸೊ BJP ಯನ್ನ ನಾಲ್ಕು ಮತಗಳ ಅಂತರದಿಂದ ಗೆದ್ದಿದ್ದಾರೆ ಅಂತ ಹೇಳಿ ಚುನಾವಣಾಧಿಕಾರಿ ಘೋಷಣೆ ಮಾಡಿದ್ರು. ಇದು ಇಲ್ಲಿಗೆ ಮುಗಿಯಲ್ಲ. ಇದಾದ ಬಳಿಕ ಎರಡು ಪ್ರಮುಖ ವಿಡಿಯೋಗಳು ಇವತ್ತು ಬಹಿರಂಗ ಆಗಿವೆ ಚುನಾವಣಾ ಪ್ರಕ್ರಿಯೆಯ ಸಂಬಂಧ. ಒಂದು, ಆಮ್ ಆದ್ಮಿ ಪಾರ್ಟಿ ಮತ್ತು congress ನ ಕೌನ್ಸಿಲರ್ಗಳು ಹಾಕಿದ್ದಂತಹ ಮತಪತ್ರಗಳ ಮೇಲೆ ಚುನಾವಣಾಧಿಕಾರಿ ಹುದ್ದೆಯಲ್ಲಿ ಕೂತಿದ್ದಂತಹ ಅಧಿಕಾರಿ ಏನನ್ನೋ ಬರೆದು ಅದನ್ನ ಅಸಿಂಧುಗೊಳಿಸಿ ಪಕ್ಕದಲ್ಲಿದ್ದಂತಹ ಬಾಕ್ಸ್ ನಲ್ಲಿ ಇಡ್ತಾರೆ. ಅಸಿಂಧು, ಇದು ಇನ್ವ್ಯಾಲಿಡ್ ಅಂತ. ಎಷ್ಟು ಓಟು? ಎಂಟು ಓಟು. aap ಮತ್ತೆ congress ಮೈತ್ರಿಕೂಟದ ಬಳಿ ಇದ್ದಿದ್ದು ಇಪ್ಪತ್ತು ಓಟು, BJP ಯ ಬಳಿ ಇದ್ದಿದ್ದು ಹದಿನಾರು ಓಟು. ಎಂಟು ಮತಗಳು ಅಸಿಂಧು ಆಗದೇ ಇದ್ದಿದ್ರೆ BJP ಮೇಯರ್ ಗಾದಿಯನ್ನ ಗೆಲ್ತಾ ಇರಲಿಲ್ಲ. ಬಟ್ ಚುನಾವಣಾಧಿಕಾರಿ ಎಂಟು ಮತಗಳನ್ನ ಅಸಿಂಧುಗೊಳಿಸಿ BJP ಅಭ್ಯರ್ಥಿ ನಾಲ್ಕು ಮತಗಳ ಅಂತರದಿಂದ ಹದಿನಾರು ಮತಗಳನ್ನ ಪಡೆದು ಗೆಲ್ತಾರೆ ಅಂತ ಹೇಳಿ, ಗೆದ್ರು ಅಂತ ಹೇಳಿ ಘೋಷಣೆಯನ್ನ ಮಾಡ್ತಾರೆ. ಸೊ ಆ ವೋಟ್ ಕಾಸ್ಟಿಂಗ್ ಮಾಡಿದ್ರಲ್ಲ congress ಮತ್ತೆ ಆಪ್ನ ಎಂಟು ಮಂದಿ, ಆ ವೋಟ್ ಕಾಸ್ಟಿಂಗ್ ಆದ ಪೇಪರ್ನ ಮೇಲೆ ಚುನಾವಣಾಧಿಕಾರಿ ಏನೋ ಬರೆದು ಅದನ್ನ ಪಕ್ಕಕ್ಕೆ ಇದು ಇನ್ವ್ಯಾಲಿಡ್ ಅಂತ ಹೇಳಿ ಒಂದು ಪಕ್ಕದಲ್ಲಿದ್ದಂತಹ ತಮ್ಮ ಟೇಬಲ್ನ ಪಕ್ಕದಲ್ಲಿದ್ದಂತಹ ಬಾಕ್ಸ್ ನಲ್ಲಿ ಇಡ್ತಾರೆ. ಒಂದು ವಿಡಿಯೋ. ಎರಡನೆಯ ವಿಡಿಯೋ, ಚುನಾವಣಾಧಿಕಾರಿ ಮೇಯರ್ ಚುನಾವಣೆಯ ಫಲಿತಾಂಶವನ್ನ ಘೋಷಣೆ ಮಾಡಿದ ಕೆಲವೇ ಕೆಲವು ಸೆಕೆಂಡ್ಗಳಲ್ಲಿ ಓಡಿ ಬಂದು BJP ಯ ಮೇಯರ್ ಆ ಸೀಟ್ ನಲ್ಲಿ ಕೂತ್ಕೋತಾರೆ. ಓಡಿ ಬಂದು BJP ಯವರು ದುತ್ತಂತ ಓಡಿ ಬರ್ತಾರೆ, ಕೂತ್ಕೋತಾರೆ. ಕೂತ್ಕೊಳ್ಳುವಂತ ಸಂದರ್ಭದಲ್ಲಿ ಆ ಬಾಕ್ಸ್ ನಲ್ಲಿ ಯಾವುದನ್ನ ಇನ್ವ್ಯಾಲಿಡ್ ಅಂತೇಳಿ ಚುನಾವಣಾಧಿಕಾರಿ ಇಟ್ಟಿರ್ತಾರೆ, ಅದೊಂದು ಸೆಟ್ ಅನ್ನ BJP ಯ ಕೌನ್ಸಿಲರ್ಗಳು ತಗೊಂಡೋಗಿ ಹರಿದು ಬಿಸಾಕ್ತಾರೆ. ಇನ್ನು ಉಳಿದ ಮತಪತ್ರಗಳನ್ನ, ವೋಟಿಂಗ್ ಆಗಿರ್ತಕ್ಕಂತಹ ಬ್ಯಾಲೆಟ್ ಅನ್ನ ಚುನಾವಣಾಧಿಕಾರಿ ತನ್ನ ಜೇಬ್ನಲ್ಲಿ ಇಟ್ಕೊಂಡು ಅವರು ಓಡ ಹೋಗ್ತಾರೆ. ವಿಡಿಯೋದಲ್ಲಿ ಅವರು ಓಡ ಹೋಗ್ತಾರೆ.
aap ಮತ್ತೆ congress ನ ಸದಸ್ಯರು ಹಿಂದೆ ಓಡೋಗ್ತಾರೆ, ಕೊಡಿ ಅದು ನಮಗೆ ಬೇಕು ಅಂತ. ಬಟ್ ಕೊಡಲ್ಲ ಚುನಾವಣಾಧಿಕಾರಿ, ಓಡೋಗ್ತಾರೆ, ರೂಮ್ ಒಳಗಡೆ ಓಡೋಗ್ತಾರೆ, ಸಭಾಂಗಣದ ಪಕ್ಕದಲ್ಲಿದ್ದಂತ ರೂಮ್ ಒಳಗಡೆ ಓಡೋಗ್ತಾರೆ. ಎರಡು ವಿಡಿಯೋ. ಹಾಗಾದ್ರೆ ಎಲೆಕ್ಷನ್ ನಡೆದಿದ್ದು ಹೇಗೆ, bjp ವಿನ್ ಆಗಿದ್ದು ಹೇಗೆ ಎನ್ನುವಂಥದ್ದೇ ಪ್ರಶ್ನೆ. ಆಮ್ ಆದ್ಮಿ ಪಾರ್ಟಿ ಮತ್ತು congress ಪಾಲಿಕೆಯ ಮೇಯರ್ ಚುನಾವಣೆಗೆ ಮೈತ್ರಿಯನ್ನ ಮಾಡಿಕೊಂಡ ಬಳಿಕ ಇದ್ದಕ್ಕಿದ್ದ ಹಾಗೆ ಚುನಾವಣೆಯನ್ನು ಮುಂದೂಡಲಾಯಿತು. ಚುನಾವಣಾಧಿಕಾರಿಗೆ ಆರೋಗ್ಯ ಸರಿ ಇಲ್ಲ ಅಂತ ಹೇಳಿ ಇದ್ದಕ್ಕಿದ್ದಾಗೆ ಮುಂದೂಡಿದ್ರು. ಅದಾದ ಬಳಿಕ congress ಮತ್ತೆ aap ಅವರು ಪಂಜಾಬ್ ಹರಿಯಾಣ ಹೈಕೋರ್ಟಿಗೆ ಅರ್ಜಿಯನ್ನು ಸಲ್ಲಿಸಿ, ನೋಡಿ ಈ ತರ ಚುನಾವಣೆಯನ್ನು ಮುಂದೂಡಿದ್ದಾರೆ ಅಂತ ಹೇಳಿ ಹೇಳಿದ್ಮೇಲೆ ಹೈಕೋರ್ಟ್ ಇವತ್ತು ಜನವರಿ ಮೂವತ್ತನೆಯ ತಾರೀಕು ನೀವು ಎಲೆಕ್ಷನ್ ಮಾಡಬೇಕು ಅಂತ ಹೇಳಿ ಸೂಚನೆಯನ್ನು ಕೊಟ್ಟ ಬಳಿಕ ಇವತ್ತು ಮಾಡಿದ್ದಾರೆ. ಇಲ್ಲದಿದ್ರೆ ಫೆಬ್ರವರಿಯಲ್ಲಿ ಚುನಾವಣೆ ಆಗಬೇಕಿತ್ತು, ಮೇಯರ್ ಚುನಾವಣೆ. ಸೊ ಇವತ್ತು ಆದಂತಹ ಚುನಾವಣೆಯಲ್ಲಿ ಈ ತರ ಪರಿಸ್ಥಿತಿ, ಚುನಾವಣಾಧಿಕಾರಿ ಓಡ್ ಹೋಗ್ತಾರೆ. ಯಾಕೆ ಓಡೋದ್ರು? aap ಅವರು ಮತ್ತೆ congress ಅವರು ವಿಡಿಯೋವನ್ನ ಬಿಟ್ಟಿದ್ದಾರೆ. ಟಿವಿಯಲ್ಲಂತೂ ಏನಿಲ್ಲ, ಇಂಡಿಯಾ ಮೈತ್ರಿಕೂಟಕ್ಕೆ ಸೋಲು ಹಾಗೆ ಹೇಗೆ ಅಂತ ಹೇಳಿ. ಬಟ್ ಈ ಸತ್ಯಾಂಶವನ್ನ ಹೇಳುವಂತದ್ದನ್ನ ಮುಖ್ಯವಾಹಿನಿಯ ಮಾಧ್ಯಮಗಳು ಮಾಡ್ಬೇಕಲ್ಲ. ಈಗ ಹಿಂದಿ ಚಾನೆಲ್ಗಳಿರ್ಬೋದು, ಇಂಗ್ಲಿಷ್ ಚ ಮುಖ್ಯವಾಹಿನಿಯ ಮಾಧ್ಯಮಗಳಿರ್ಬೋದು. ಮುಖಭಂಗ ಅಂತ ಹೇಳಿ, ಮುಖಭಂಗ ಎಲ್ಲಿ? ಇದು ಜನರಿಂದ ಆದಂತ ಎಲೆಕ್ಷನ್ ಅಲ್ಲ, ಕೌನ್ಸಿಲರ್ಗಳು ತಮ್ಮ ಮತವನ್ನ ಚಲಾವಣೆ ಮಾಡಿದ್ದಂಥದ್ದು. ಪಾಯಿಂಟ್ ನಂಬರ್ ಒಂದು. ಮತ್ತೆ ಆ ಮತದಾನ ಪ್ರಕ್ರಿಯೆ ನಿಷ್ಪಕ್ಷಪಾತವಾಗಿ ನಡೆದಿದೆ ಅಂತ ಹೇಳಿ ಹೇಳಕ್ಕಾಗಲ್ಲ ವಿಡಿಯೋವನ್ನ ಗಮನಿಸ್ತಾ ಇದ್ರೆ. ಮತ್ತೆ congress ಮತ್ತೆ ಆಪ್ನವರು ಬಿಟ್ಟಿರುವಂತಹ ಫುಟೇಜ್. ಆಮೇಲೆ ಪಂಜಾಬ್ನ ಮುಖ್ಯಮಂತ್ರಿ ಭಗವಂತ್ ಸಿಂಗ್ ಮೊನ್ನೆ ಹೇಳ್ತಾರೆ, ಓ ಹದಿನಾರು ಬಂದು bjp ಅವರಿಗೆ ಮಾತ್ರ ವೋಟ್ ಮಾಡಕ್ ಬಂದಿರುವಂತದ್ದು, ಅಂದ್ರೆ ವ್ಯಾಲಿಡ್ ಆಗಿ ಸಿಂಧು ಆಗುವ ರೀತಿಯಲ್ಲಿ ಕಾನೂನುಬದ್ಧವಾಗಿ ವೋಟ್ ಮಾಡಕ್ಕೆ ಅವ್ರಿಗೆ ಮಾತ್ರ, ಉಳಿದ ಎಂಟು aap ಮತ್ತೆ congress ನ ಎಂಟು ಮಂದಿಗೆ ವೋಟ್ ಮಾಡಕ್ಕೇನೆ ಗೊತ್ತಿಲ್ಲ ಪಾಪ ಅಂತೇಳಿ ಚುನಾವಣಾಧಿಕಾರಿಯ ಬಗ್ಗೆ ವ್ಯಂಗ್ಯ ಆಡಿದ್ದಾರೆ. So well planned orchestrated election ಇದ್ದಂಗಿತ್ತು. ನೋಡೋಣ, ಹೈಕೋರ್ಟ್ಗೆ ಅರ್ಜಿಯನ್ನು ಹಾಕೊಳ್ತೀನಿ ಅಂತ ಹೇಳಿದ್ದಾರೆ aap ಅವರು ಮತ್ತೆ congress ನವರು. ಹೈಕೋರ್ಟು ಏನು ನಿರ್ಧಾರವನ್ನ ಕೈಗೊಳ್ಳುತ್ತೆ ಅನ್ನುವಂಥದ್ದು ಕೂಡ ಇಂಪಾರ್ಟೆಂಟ್. ಫೂಟೇಜ್ ಅಂತೂ ಇದೆ, ಚುನಾವಣಾಧಿಕಾರಿ aap ಮತ್ತೆ congress ನ ಕೌನ್ಸಿಲರ್ಗಳು ಚಲಾಯಿಸಿದಂತಹ ಬ್ಯಾಲೆಟ್ ನ ಮೇಲೆ ಏನೋ ಬರೆದು ಅದನ್ನ ಪಕ್ಕಕ್ಕಿಟ್ಟು ಇದು ಇನ್ವ್ಯಾಲಿಡ್ ಅಂತ ಪಕ್ಕಕ್ಕಿಡುವಂಥದ್ದು. ಜೊತೆಗೆ ಆ ಮತಪತ್ರವನ್ನ ತಾನು ಜೇಬ್ನಲ್ಲಿ ಇಟ್ಕೊಂಡು ಓಡೋಗ್ತಾರೆ ಚುನಾವಣಾಧಿಕಾರಿ. ವಿಚಿತ್ರಗಳು. ಸಮಾಜವಾದಿ ಪಕ್ಷದ ನಾಯಕ ಅಖಿಲೇಶ್ ಸಿಂಗ್ ಯಾದವ್ ಅವರು ಮತ್ತೆ ಕೆಲವು ವಿರೋಧ ಪಕ್ಷಗಳ ನಾಯಕರು ಟ್ವೀಟ್ ಅನ್ನು ಮಾಡಿದ್ದಾರೆ. ಈ ಎಲೆಕ್ಷನ್ನೇ ಕೌನ್ಸಿಲರ್ಗಳು ಮಾಡುವಂತ ಎಲೆಕ್ಷನ್ನೇ ಈ ತರ ಅಂತ ಆದ್ರೆ ಇನ್ನು ಲೋಕಸಭೆಯಲ್ಲಿ bjp ಅವರು ಏನ್ ಮಾಡ್ಲಿಕ್ಕಿಲ್ಲ ಎನ್ನುವಂತಹ ಪ್ರಶ್ನೆಯನ್ನ ಎತ್ತಿದ್ದಾರೆ. ಇಲ್ಲ ಆದ್ರೆ ಕ್ಯಾಮರಾ ಲೈವ್ ಕಾಣುತ್ತೆ, ಮತ್ತೆ ಇದಾದ್ರೆ ಲೈವ್ ಕಾಣುತ್ತೆ. ಜೊತೆಗೆ ಬರೀ ವೋಟರ್ಗಳ ಸಂಖ್ಯೆ ಎಷ್ಟು? ಇಪ್ಪತ್ತು ಪ್ಲಸ್ ಹದಿನಾರು ಮೂವತ್ತ ಆರು. ಲೋಕಸಭಾ ಚುನಾವಣೆಯಲ್ಲಿ ಕೋಟ್ಯಾಂತರ ಮತದಾರರು ಮತವನ್ನ ಹಾಕ್ತಾರೆ. ಆ ಸಂದರ್ಭದಲ್ಲಿ ಏನು ಎನ್ನುವಂತಹ ಪ್ರಶ್ನೆಗಳನ್ನ ವಿರೋಧ ಪಕ್ಷದ ನಾಯಕರು ಕೇಳಿದ್ದಾರೆ. bjp ಅವರಿಗೆ ಅಧಿಕಾರ ಅಂತೂ ಬೇಕು, ಹೇಗಾದ್ರೂ ಸರಿ, ಅಡ್ಡನೋ ನೀಟನೋ ಹೆಂಗೋ ಅಧಿಕಾರ ಅಂತೂ ಬೇಕು.